ನಮಸ್ಕಾರ. I P L season ಹದಿನೆಂಟು ಇನ್ನೇನು ಕೊನೆ ಹಂತಕ್ಕೆ ಬಂದು ತಲುಪ್ತಾ ಇದೆ. ಇನ್ನೇನು ಲೀಗ್ ಮ್ಯಾಚ್ಗಳು ಎಲ್ಲ ಟೀಮ್ಗಳಿಗೂ ಒಂದು ಎರಡು ಮ್ಯಾಚ್ಗಳಿದೆ. ಈಗಾಗಲೇ ಪ್ಲೇ ಆಫ್ಗೆ ಮೂರು ಟೀಮ್ಗಳು ಕ್ವಾಲಿಫೈ ಆಗಿದೆ. ಆ, ಹೀಗಿರಬೇಕಾದ್ರೆ I P L ಕಡೆಯಿಂದ ಬಿಗ್ ಬಿಗ್ ಅಪ್ಡೇಟ್ಗಳು ಬರ್ತಾ ಇದೆ. ಅದ್ರ ಜೊತೆಯಲ್ಲಿ ಆರ್ ಸಿ ಬಿಗೆ ಒಂದು ಕಡೆ ನಿರಾಸೆ, ಇನ್ನೊಂದು ಕಡೆ ಖುಷಿ ವಿಚಾರ ಕೂಡ ಸಿಗ್ತಾ ಇದೆ. S, I P L committee ಕಡೆಯಿಂದ ಬಿಗ್ ಅಪ್ಡೇಟ್ ಅಂದರೆ ಅದು ಪ್ಲೇ ಆಫ್ ಮ್ಯಾಚ್ಗಳು ಎಲ್ಲಿ ನಡೆಯುತ್ತೆ, ಫೈನಲ್ ಮ್ಯಾಚ್ ಎಲ್ಲಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಕ್ವಾಲಿಫೈಯರ್ ಒನ್ ಮತ್ತು ಎಲಿಮಿನೇಟರ್ ಮ್ಯಾಚ್ಗಳು ಈಗ ನ್ಯೂ ಚಂಡೀಗಢನ ಪಿ ಸಿ ಎ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಈ ಕಡೆ ಕ್ವಾಲಿಫೈಯರ್ ಟು ಮತ್ತು ಫೈನಲ್ ಮ್ಯಾಚು ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ ಅನ್ನೋ ಒಂದು ಆ, ಸುದ್ದಿಯನ್ನು ಈಗಾಗಲೇ ರಿವೀಲ್ ಮಾಡಿದ್ದಾರೆ. ಇನ್ನು RCB ಫ್ಯಾನ್ಸ್ಗಳು ತಮ್ಮ ತಂಡದ ಕೊನೆಯ ಲೀಗ್ ಮ್ಯಾಚನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನೋಡೋ ಕಾತ್ರದಲ್ಲಿ ಎಲ್ಲರೂ ಇದ್ದರು. ಇಪ್ಪತ್ತ್ಮೂರನೇ ತಾರೀಕು ಎಸ್ ಆರ್ ಎಚ್ ವಿರುದ್ಧ ನಡಿಬೇಕಾಗಿತ್ತು. ಆದರೆ ಈಗ ಅದು ಕೂಡ ನಿರಾಸೆಯಾಗಿದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಯದ್ವಾ ತದ್ವಾ ಮಳೆ ಸುರಿತಿರೋದ್ರಿಂದಾಗಿ ಇದೀಗ ಬಿ ಸಿ ಸಿ ಐ ಒಂದು ನಿರ್ಧಾರ ಮಾಡಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾಗಿದ್ದಂತಹ ಮ್ಯಾಚನ್ನು ಈಗ ಶಿಫ್ಟ್ ಮಾಡಿದೆ ಲಕ್ನೋಗೆ. ಹಾಗಾಗಿ ಇಪ್ಪತ್ತ್ಮೂರನೇ ತಾರೀಕು ಏನು ಮ್ಯಾಚ್ ನಡಿಬೇಕಾಗಿತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ಆ ಮ್ಯಾಚ್ ಈಗ ಲಕ್ನೋಗೆ ಶಿಫ್ಟ್ ಆಗಿದೆ. ಆ, ಇದು ಒಂದು ಅಪ್ಡೇಟ್ ಆದರೆ, ಇನ್ನೊಂದು ಅಪ್ಡೇಟ್ ಏನು ಅಂತ ಹೇಳಿದ್ರೆ ಅದು RCB ಅಭಿಮಾನಿಗಳಿಗೆ ಖುಷಿ ವಿಚಾರ. ಹೌದು, ಸಿ ಎಸ್ ಕೆ ವಿರುದ್ಧದ ಮ್ಯಾಚ್ನಲ್ಲಿ ಇಂಜುರಿ ಸಮಸ್ಯೆಯಿಂದಾಗಿ ಟೀಮಿಂದ ಹೊರಗೆ ಇದ್ದಂತಹ ಹೇಜಲ್ ವುಡ್ ಅವರು ಈಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರಂತೆ. ಹೌದು, ಭುಜದ ನೋವಿನಿಂದ ಏನು ಬಳಲ್ತಾ ಇದ್ರು ಹೇಜಲ್ ವುಡ್ ಅವರು, ಅವರು ಈಗ ಫುಲ್ ರಿಕವರಿ ಆಗಿದ್ದಾರಂತೆ. ಪ್ಲೇ ಆಫ್ ಟೈಮಿಗೆ RCB ತಂಡವನ್ನು ಸೇರ್ಕೊಳ್ಳುವಂತಹ ಎಲ್ಲ ಚಾನ್ಸಸ್ಗಳು ಇದೆಯಂತೆ. ಅದಕ್ಕಾಗಿಯೇ RCB ಕೂಡ ಹೇಜಲ್ವುಡ್ ವಿಚಾರವಾಗಿ ಯಾವುದೇ ನಿರ್ಧಾರವನ್ನು ಸಹ ತೆಗೆದುಕೊಂಡಿರಲಿಲ್ಲ, ಯಾವ ರಿಪ್ಲೇಸ್ಮೆಂಟ್ಗೂ ಕೂಡ ಕೈ ಹಾಕಿರಲಿಲ್ಲ. ಇದೀಗ ಹೇಜಲ್ವುಡ್ ಅವರು ಏನು ಭುಜದ ನೋವಿನಿಂದ ಬಳಲ್ತಿದ್ರು, ಆಸ್ಟ್ರೇಲಿಯಾಕ್ಕೆ ವಾಪಸ್ ಹೋಗಿದ್ರು. ಏನು ಆ, ಇಂಡಿಯಾ ಪಾಕಿಸ್ತಾನ ಒಂದು ಯುದ್ಧದ ಭೀತಿ ಇತ್ತು, ಆ ಟೈಮಲ್ಲಿ ವಾಪಸ್ ಹೋಗಿದ್ರು. ಆ, ಒಂದು ವಾರಗಳ ಕಾಲ I P L suspend ಆಗಿದ್ದಕ್ಕಾಗಿ. ಆ, ಇದೀಗ ಆಸ್ಟ್ರೇಲಿಯಾದಲ್ಲೇ ಫುಲ್ ಎಲ್ಲ ಟ್ರೀಟ್ಮೆಂಟನ್ನು ತಗೊಂಡು ಈಗ ಅವರು ಆ I P ಎಲ್ನ ಪ್ಲೇ ಆಫು ಮತ್ತು ಡಬ್ಲ್ಯೂ ಟಿ ಸಿಗೆ ಫುಲ್ ರೆಡಿ ಆಗ್ತಿದ್ದಾರಂತೆ. ಈಗಾಗಲೇ ಹೇಜಲ್ವುಡ್ ಅವರು ನೆಟ್ಸಲ್ಲಿ ಸಖತ್ತಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಈಗಾಗಲೇ ನ್ಯಾಷನಲ್ ಮೀಡಿಯಾಗಳಲ್ಲಿ ಮತ್ತು ನ್ಯಾಷನಲ್ ವೆಬ್ಸೈಟ್ಗಳಲ್ಲಿ ಪ್ರಸಾರ ಆಗಿದೆ. ಆ, ಸದ್ಯಕ್ಕೆ ಆರ್ ಸಿ ಬಿಗೆ ಈ ವಿಚಾರ ಒಂದು ರೀತಿಯಲ್ಲಿ ಖುಷಿ ನೀಡಿದೆ. ಯಾಕಂತ ಹೇಳಿದ್ರೆ ಹೇಜಲ್ವುಡ್ ಈಗಾಗಲೇ ಲೀಡಿಂಗ್ ವಿಕೆಟ್ ಟೇಕರ್ ಆಗಿದ್ದಾರೆ RCB ಟೀಮ್ಗೆ. ಹಾಗಾಗಿ ಒಂದು ರೀತಿಯಲ್ಲಿ ಆರ್ ಸಿ ಬಿಗೆ ಪ್ಲೇ ಆಫ್ ಟೈಮಲ್ಲಿ ಹೇಜಲ್ವುಡ್ ಅವರು ತಂಡವನ್ನು ಸೇರಿಕೊಂಡ್ರೆ ಖಂಡಿತವಾಗ್ಲೂ ಆರ್ ಸಿ ಬಿಗೆ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ ಅನ್ನೋದು ಎಲ್ಲರ ಭರವಸೆ. ಸದ್ಯಕ್ಕೆ ಇದು ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ, ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka dot in.